ಸರ್ ನಮಸ್ಕಾರ, ಅದು ಕೈಗಡೆ ಕಳಿಸಿಲ್ಲ, ಏನು ವಿಷಯ?
ಸರ್, ಅದು ಏನಂದ್ರೆ ನಮ್ಗೆ ಕೆಲಸ ಬೇಕು. ನಾವು ಶ್ರೀನಿವಾಸಪುರ ತಾಲೂಕಲ್ಲಿ ಇದ್ದೀವಿ. ಶ್ರೀನಿವಾಸಪುರ, ಚಿಕ್ಕಬಳ್ಳಾಪುರ, ಚಿಂತಾಮಣಿ, ದೊಡ್ಡಬಳ್ಳಾಪುರ.
ಓಕೆ ಓಕೆ ಏನೇನು ಕೆಲಸ ಮಾಡ್ತೀರಾ ಅದರಲ್ಲಿ?
ಸರ್, ನಮ್ದು ಏನಿಲ್ಲ, ಕಟ್ಟಿಂಗ್ ಗುರು ಕಟ್ಟಿಂಗ್ ಆಗ್ತದೆ ಸರ್. ಎರಡು ಕಡೆ ಲೈನ್ ಹಾಕ್ತೀವಿ, ಮತ್ತೆ ಬ್ರೇಕಿಂಗ್ ಮಾಡಿ ಕಾಂಕ್ರೀಟ್ ಮೇಲೆ ಎತ್ಕೊಡ್ತೀವಿ ಸರ್, ಅಷ್ಟೇ.
ಹಾಂ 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 ಏನು?
ಮತ್ತೆ ಗುಂಡಿ ತೆಗೆಯೋರೆಲ್ಲ ಬೇರೆದವ್ರು ಬರ್ತಾರೆ ಸರ್, ಆಂಧ್ರದವರೆಲ್ಲ ಸಿಗ್ತಾರೆ.
ಹಾಂ.
ನಮ್ದೇನಿಲ್ಲ, ಕಟ್ಟಿಂಗ್ ಬ್ರೇಕಿಂಗ್ ಅಷ್ಟೇ.
ಯಾವುದು ವಾಟರ್ ವಾಟರ್ ಕಲೆಕ್ಷನ್ ಇದು?
ನೂರೈವತ್ತು ರೂಪಾಯಿ ಮಾಡ್ತೀವಿ ಸರ್ ರೇಟ್. ಹ್ಞೂ, ವಾಟರ್ ಕಲೆಕ್ಷನ್ ಸರ್.
ಹಾಂ
ಮನೆಗೆಲ್ಲ ಅಡ್ಡ ಕಟ್ ಮಾಡಿ ಮತ್ತೆ ಇದನ್ನ ಸಿ ಸಿ ಕಟ್ಟಿಂಗ್ ಅಷ್ಟೇ ಸರ್ ನಮ್ದು ಅಷ್ಟೇ.
ಹಾಂ ಹಾಂ ಕಾಂಕ್ರೀಟ್ ಇದ್ರೆ ಎಲ್ಲ ಕಟಿಂಗ್ ಮಾಡ್ತೀರಾ?
ಹ್ಞೂ ಸರ್.
ಹ್ಞೂ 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 ಎಲ್ಲಿ ಲೊಕೇಶನ್ ಎಕ್ಸಾಕ್ಟ್ ಇರೋದು ನೀವು?
ನಾವು ಶ್ರೀನಿವಾಸಪುರ ತಾಲೂಕಿನಲ್ಲಿ ಸರ್.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ಏನ್ ಸರ್?
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ಚಿಂತಾಮಣಿ ಬರುತ್ತೆ ಸರ್. ಸರ್, ಚಿಂತಾಮಣಿ ಯಾವ್ದು ಬರ್ತದೆ ಜಿಲ್ಲೆ ಗೊತ್ತಿಲ್ಲ ಸರ್.
ಹೌದಾ?
ನಾವು ಯಾಕಂದ್ರೆ ನಮ್ದು ಗದಗ, ನಾವು ಇಲ್ಲಿ ವರ್ಕ್ ಮಾಡಕ್ ಬಂದಾರ.
ಹಾಂ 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 ಈ ಪ್ರೆಸೆಂಟ್ ಇರೋದೆಲ್ಲಿ ನೀವು?
ನಾವು ಶ್ರೀನಿವಾಸಪುರ ತಾಲೂಕಿನಲ್ಲಿ ಇರೋದು ಈಗ.
ಅಲ್ಲಿ ಆ ಸುತ್ತಮುತ್ತ ಕೊಟ್ಟು ಕೆಲಸ ಮಾಡ್ತೀರಾ, ಇಡೀ ಕರ್ನಾಟಕ ಎಲ್ಲಿ ಕೆಲಸ ಕೊಟ್ಟರು ಮಾಡ್ತೀರಾ?
ಹ್ಞೂ, ಎಲ್ಲಿ ಕೆಲಸ ಕೊಟ್ಟು ಮಾಡ್ತೀವಿ ಸರ್.
ಇಡೀ ಕರ್ನಾಟಕ ಎಲ್ಲಿ ಕರೆದ್ರು ಹೋಗ್ತೀರಾ?
ಹ್ಞೂ ಸರ್, ನಮ್ಮ ಆರು ಗಾಡಿ ಇದೆ ಸರ್, ಟ್ಯಾಕ್ಟ್ರಿ.
ಹಾಂ, ಎಷ್ಟು ಜನ ಇದ್ರಿ ನಿಮ್ಮ ಟೀಮಲ್ಲಿ?
ನಾವು ಟೀಮಲ್ಲಿ ಗಾಡಿಗೆ ಆರು ಜನ ಮತ್ತೆ ಆರು ಜನ ಹತ್ತು ಜನ ಇದ್ದೀವಿ ಸರ್.
ಹತ್ತು ಜನ ಇದ್ದೀರಾ ಒಂದು ಗಾಡಿಗೆ ಇಬ್ಬರು?
ಹ್ಞೂ ಸರ್, ಹ್ಞೂ ಸರ್, ಗಾಡಿಗೆ ಇಬ್ರು.
ಹ್ಞೂ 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 ಅದೆಲ್ಲ ಹೆಂಗೆ ಚಾರ್ಜಸ್ ಮಾಡ್ತೀರಾ?
ಸರ್, ನಮ್ಮ ಮೀಟರ್ ಲೆಕ್ಕ ಸರ್, ರನ್ನಿಂಗ್ ಮೀಟರ್ ಐತೆ.
ಹೆಂಗೆ ಮೀಟ್ರು?
ನೂರೈವತ್ತು ರೂಪಾಯಿ ಒಂದು ಮೀಟ್ರಿಗೆ. ಕಟಿಂಗ್ ಮತ್ತು ಬ್ರೇಕಿಂಗ್.
ಅಡಿ ಲೆಕ್ಕ ಆದ್ರೆ? ಅಡಿ ಲೆಕ್ಕ ಆದ್ರೆ?
ಅಡಿ ಅಡಿ ಲೆಕ್ಕ ಮಾಡಿ ಸರ್, ಮೀಟರ್ ಲೆಕ್ಕ ರನ್ನಿಂಗ್ ಲೆಕ್ಕನ ಮಾಡ್ತಾರೆ ಸರ್.
ಲಂಸ ಮಾಡಲ್ಲ ಪೂರ್ತಿ?
ಲಮ್ಸಮ್ ಮಾಡಲ್ಲ ಸರ್, ಬರೀ ಮೀಟರ್ ಲೆಕ್ಕ ನಮಗೆ.
ಏನಿದ್ರು ಬರೋ ಮೀಟರ್ ಲೆಕ್ಕನಾ?
ಹಾಂ, ಮೀಟರ್ ಲೆಕ್ಕ ಸರ್.
ಹ್ಞೂ ಹ್ಞೂ ಓಕೆ ಸರ್, ದುಡ್ಡು ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಕಡೆಯಿಂದ ಯಾರು ಕಾಂಟ್ಯಾಕ್ಟ್ ಮಾಡಿದ್ರೆ ಒಂದು ರೀಸನಬಲ್ ರೇಟಿಗೆ ಮಾಡಿಕೊಡ್ರಿ ಚೆನ್ನಾಗಿ, ಓಕೆನಾ?
ಹಾಂ, okay sir, okay.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.